ಇವ್ರು ಯಾರು ಹೊಡೆದವರು?
ಅಲ್ಲಿ ಲಾಸ್ಟ್ ಅದಾರ.
ಲಾಸ್ಟ್.
ಇವರೊಬ್ಬರು ಇದ್ರು, ಅವರೊಬ್ಬರು ಇದ್ರು.
ನೀವು ಪಿಸಿನಾ?
ಅವರ
Head constable.
Head ಕಾನ್ಸ್ಟೇಬಲ್.
duty ಅವ್ರ ಗಾಡಿ
ಗಾಡಿ ಹತ್ಬರ್ಲಿ ಚೂದಿ ಮಗನ ಹಾದ್ರಿಗಿತ್ತಿ ಮಗನ ಅಂತ ಬೈತಾನೆ ಇವ.
ಹಾ
ಸರ್, ನಾವೇನು ಬೋದಿಲ್ಲ.
ಬೈದಾರ್ ಸರ್.
ಹಾ
ಬೈದಿ, ಫೋನ್ ಕಸ್ಕೊಂಡಿದ್ದಿಲ್ಲ.
ಆಯ್ತು ನೋಡಪ್ಪ, ನಾನು ಬೋದಿದ್ರೆ ತೋರ್ಸು.
ನಮ್ದ ಫೋನ್ ಕಸ್ಕೊಂಡಿದಾರ ಸರ್.
ಫೋನ್ ಕಸ್ಕೊಂಡಿದ್ದಿಲ್ಲ, ಯಾಕೆ ಕಸ್ಕೊಂಡಿದ್ದಿ?
ಇವನ್ ಏನ್ ಮಾಡ್ದ ಗೊತ್ತಾ? ನಿಮ್ ತರ ಮೊಬೈಲ್ ಹಿಡ್ಕೊ ವಿಡಿಯೋ ಮಾಡ್ತಾ ಇದ್ದ, ಅರ್ಥ
ಹಾ
ಹೌದೌದು, ನಮ್ಗೆ ಅಧಿಕಾರ ಇದೆ ಸರ್, ನಮ್ಗೆ ಹೊಡೆಯೋ ಅಧಿಕಾರ ಇಲ್ಲ ಅವ್ರದ್ದು.
ಆಯ್ತಾ? ಅಲ್ಲಿ ಏನ್ ಮಾಡಿದ್ದಾರೆ, ಪಬ್ಲಿಕ್ ಎಲ್ಲ ಬಂದು ಸುಮ್ಮನೆ ಮಲಗಿದ್ದಾರೆ. ಇಲ್ಲಿ ಮೊನ್ನೆ ಚಿನ್ನ ಕಳ್ತನ ಆಗಿದೆ,
ಅಲ್ಲಿ ಹೊಂಟಾರ ನೋಡಿ ಸರ್.
ಏ ಕರೀಲ್ಲ ಅವ್ರಿಗೆ.
ಬನ್ನಿ ಬನ್ನಿ ಯಜಮಾನ್ರ, ಬನ್ನಿ.
ಅರ್ಥ ಆಯ್ತಾ?
ಅವ್ರು ಯಾರು ಅವರು?
ಮೊನ್ನೆ ಚಿನ್ನ ಗೋಲ್ಡ್ ಕಳ್ತನ ಆಗಿದೆ ಇಲ್ಲಿ. ಸೊ ಯಾರು ಇಲ್ಲಿ ಕಳ್ತನ ಆದ್ರೆ, ಈಗ ಉದಾಹರಣೆ ಇವ್ರದೇ ಕಳ್ತನ ಆಯ್ತು, ಯಾರು
ಸರಿ, ಈಗ ಯಜಮಾನ್ರೆ, ನೀವು ಇವ್ರ ಹತ್ರ ಏನ್ ಹೇಳಿದ್ರಿ ಹೇಳಿ?
ನಾವು ಎತ್ತರ ಅದೇವಿ, ನಾವು ಎತ್ತರ ಅದೇವಿ, ಮಲ್ಕೊಂಡಿದ್ವಿ
ಇವ್ರ ಹತ್ರ ಏನ್ ಹೇಳಿದ್ರಿ?
ನಾವು ಎದ್ದೋಗಿ ಸರ್, ಇಲ್ಲಿ ಕಳ್ತನ ಆಗುತ್ತೆ, ಮಲಗಬೇಡಿ, ಆ ಕಡೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ವಿ.
ಯಾರು ಅಲ್ಲ, ನಾವು ಎತ್ತರ ಅದೇವಿ, ನಾವು ಮಲ್ಕೊಳ್ಳೋರಲ್ಲ.
ಏನ್ ಇವ್ನಿಗೆ ನಾವು ಬೈದಿಲ್ಲ. ಇವ್ನು ಏನ್ ಮಾಡ್ದ ಗೊತ್ತಾ? ನನಗೇನೆ ಎದೆಗೆ ಗುದ್ದ ನೋಡಿ, ತಗ್ಸಿ ಏನಾದ್ರು ಇದ್ರೆ ಕ್ಯಾಮ್ರಾ ಆಯ್ತು, ತಗ್ಸಿ ಇದ್ರೆ ನೋಡಿ, ತಗ್ಸಿ.
ಸರ್, ಕ್ಯಾಮ್ರಾ ಇದೆ, ಇವ್ರು ಏನಂತಾರ ಸರ್?
ನೋಡಿ, ಪೊಲೀಸರು ಬಹಳಷ್ಟು ಜನ ಸುಳ್ಳು ಹೇಳ್ತಾರೆ, ವಂಚನೆ ಮಾಡ್ತಾರೆ, ಮೋಸ ಮಾಡ್ತಾರೆ.
ಹಾ ಹಾ ಹಾ.
ಸಾರ್ವಜನಿಕರು ಇಷ್ಟು ಜನ ನೋಡಿ, ಹೆಣ್ಮಕ್ಳಿದ್ದಾರೆ, ದಡ್ರಿದ್ದಾರೆ, ಇವ್ರು ದೊಡ್ಡವರಿದ್ದಾರೆ.
ನಮ್ದು 50 ಫ್ಯಾಮಿಲಿ ಇದೆ ಸರ್, 50 ಮಂದಿ ನಾವು ಅಲ್ಲೇ ಕುಂತಿದ್ದೇವೆ.
50 ಜನ ಇಲ್ಲಿ ಕೂತಿರುವಂತವ್ರು ನಿಮ್ಗೆ ಒಡೆಯೋ ಕೈ ಮಾಡುವಂತ.